ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶನಿವಾರ ಮತ್ತು ರವಿವಾರದ ಲಾಗ್ ರೀ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ಶನಿವಾರ ಬೆಳಗ್ಗೆ 7:30 ಆಗಿತ್ತು ರೀ ಟೈಮ, ಲೇಟನೇ ಆಗಿತ್ತು. ನಿನ್ನೆ ಫುಲ್ ಟಯರ್ಡ್ ಆಗಿತ್ತಲ್ರಿ, ಅಂದ್ರೆ 2 ದಿವಸದಿಂದ ಫುಲ್ ಹೈರಾಣ ಆಗಿತ್ತು. ಹೀಗಾಗಿ ಸ್ವಲ್ಪ ಲೇಟ್ ಮಾಡಿನೇ ಎದ್ದಿದ್ದು. ಅಂದ್ರೆ 6 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮುಖ ಗಿಖ ತಕ್ಕೊಂಡು ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವರು ಬೆಳಗ್ಗೆ 6 ಗಂಟೆಗೆ ಹೋಗ್ಬಿಟ್ಟಾರೆ. ಅಂದ್ರೆ 6 ಗಂಟೆಗೆ ಎದ್ದು ಕೂಡಲೇ ಜಳಕ ಮಾಡಿ ಹಂಗೆ ಹೋಗ್ಯಾರ, ನಾಷ್ಟ ಗಿಷ್ಟ ಏನೂ ಮಾಡಿಲ್ಲ. ಮಧ್ಯಾಹ್ನ ಮೇಲೆ ಬರ್ತೀನಂತ ಅಂದಾರು, ನೋಡ್ಬೇಕ್ರಿ. ಈಗ ತನುಗಾಗಂಗ ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಡಬ್ಬಿ ಕಟ್ಟಕ್ಕೆ ಮತ್ತು ನಾಷ್ಟಕ್ಕಷ್ಟು ಮಾಡಿಕೊಡ್ಬೇಕಂತ. ಅವಲಕ್ಕಿನೂ ಸ್ವಲ್ಪ ಇದ್ದು ರೀ. ಮತ್ತು ಮನು ತಂದು ಕೊಡ್ತಾನಂದ್ರೆ ಮನು ಇದ್ರೆ ಅದು ಜಿಮ್ಮಿಗೆ ಹೋಗಿದ್ದ, ಹಿಂಗಾಗಿ ಅವನು 8 ಗಂಟೆ ಮ್ಯಾಲೆ ಬರ್ತಾನು. ಈಗ ತನುಗಷ್ಟು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕು ಅವಲಕ್ಕಿ ಅಂತೇಳಿ ಮಾಡಾಕತ್ತೀನಿ ರೀ. ಚಪಾತಿ ಮಾಡ್ಬೇಕಂದ್ರೆ ಟೈಮ್ ಆಗುತ್ತೆ, ಮತ್ತು ಈಗ ಎಲ್ಲಿ ಮಾಡೋದು? ಮೊದ್ಲು ಒಲ್ ಅನ್ಸಾಕತ್ತೈತ್ರಿ, ಕೆಲಸ ಮಾಡೋಕೆ ಒಲ್ ಅನ್ಸಾಕತ್ತಿತ್ತು. ಮತ್ತು ಮಾಡಲೇಬೇಕಲ್ರಿ, ಮತ್ತು ಉಪವಾಸ ಹೋಗ್ತಾಳಂತ ಎದ್ದು ಹಾಗೆ ಕಸ ಗಿಸ ಗೂಡಿಸಿ ಮತ್ತು ಮುಖ ಗಿಖ ತಕ್ಕೊಂಡು ಅವಲಕ್ಕಿ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರು ಇದ್ರೆ ಸ್ವಲ್ಪ ಕೆಲಸ ಮಾಡ್ತಾರೆ, ಅಂದ್ರೆ ನೆಲ ಒರೆಸೋದು ಮತ್ತು ಹೊರಗಡೆದು ಗೂಡ್ಸೋದು ಎಲ್ಲ ಮಾಡ್ತಿದ್ರು. ಬಟ್ ಅವರು ಜಲ್ದಿನೇ ಹೋಗ್ಯಾರಲ್ಲ, ಎಲ್ಲ ಕೆಲಸ ನಾನೇ ಮಾಡಿದ್ದು. ಕಸ ಗಿಸ ಎಲ್ಲ ಗೂಡಿಸ್ಬಿಟ್ಟು ಮುಖ ತಕ್ಕೊಂಡು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕಂತ ಮಾಡಾಕತ್ತೀನಿ ರೀ. ಈಗ ಒಂದು ಸಾಮಾನು ಸಿಕ್ಕರೆ ಒಂದು ಸಾಮಾನು ಸಿಗಲ್ಲಾಗ್ಯಾವು. ಅಂದ್ರೆ ಫಸ್ಟ್ ಇಟ್ಟಿದ್ದೆಲ್ಲ ಪಟ್ ಪಟ್ ಅಂತ ಸಿಕ್ಬಿಡ್ತಾವ್ರಿ. ಈಗ ಬೇರೆ ಮನೆಗೆ ಬಂದ ತಕ್ಷಣ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗೋದು ಸ್ವಲ್ಪ ಕಷ್ಟನ. ಯಾವ ಸಾಮಾನು ಎಲ್ಲಿ ಇಡಬೇಕು, ಎಲ್ಲಿ ಹೊಂದಿಸ್ಬೇಕು ಅಂದು ಗೊತ್ತಾಗಂಗಿಲ್ಲ. ಅಂದ್ರೆ ಪಟ ಪಟ ಸಿಗೋದೇ ಇಲ್ಲ ರೀ, ಹುಡ್ಕಾಡ್ದಾಗ್ಬಿಡ್ತೈತಿ. ಮತ್ತು ಇದು ಗ್ಯಾಸ್ ಕಟ್ಟಿ ಅಂತೂ ಭಾಳ ಸಣ್ಣದೈತಿ. ಗ್ಯಾಸ್ ಕಟ್ಟಿ ಮೇಲೆ ಜಾಸ್ತಿ ಐಟಮ್ಸು ಇಡೋಕೆ ಆಗಂಗಿಲ್ಲ ರೀ, ವಸ್ತುಗಳು ಇಡೋಕೆ ಆಗಂಗಿಲ್ಲ. ಅದಕ್ಕೆ ಅಲ್ಲೊಂದಿಡು ಇಲ್ಲೊಂದಿಡು ಮಾಡಾಕತ್ತೀನಿ ನಾನು ಭೀ. ಮತ್ತು ಇಲ್ಲಿ ಜಾಸ್ತಿ ದೊಡ್ಡದು ಅದು ಇನ್ನು ಸ್ವಲ್ಪನೂ ಇಲ್ಲ ರೀ. ಅದೆಲ್ಲ ಪರ್ಸಿ ಹಾಕಿ ಮಾಡಿರ್ತಾರಲ್ಲ, ಅವನು ಇಲ್ಲ, ಸಣ್ಣ ಸಣ್ಣದ ಒಂದೆರಡು ಅದಾವು. ಮತ್ತು ಭಾಂಡೆ ಡಬ್ಬಿ ಎಲ್ಲ ಎಲ್ಲಿ ಇಡ್ಬೇಕಂತ ಗೊತ್ತಾಗಲ್ಲಾಗೈತಿ, ಭಾಳ ಕನ್ಫ್ಯೂಸ್ ಆಗಕತ್ತೈತಿ. ಅಲ್ಲೊಂದು ಸಲ ಇಲ್ಲೊಂದು ಸಲ ಇಡಾಕತ್ತೀನಿ, ಯಾವಾಗ ಸೆಟ್ ಆಗುತ್ತೋ ಗೊತ್ತಿಲ್ಲ. ನೋಡೋಣ ಏನು ಆಗುತ್ತಾ ಆಗುತ್ತಾ, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋದ್ರಿ, ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು.
ಬೆಳಿಗ್ಗೆ ಅವಲಕ್ಕಿ ಸ್ವಲ್ಪ ಮಾಡಿದ್ದೆ ಅಲ್ರಿ. ನನ್ನ ಮಗ ಜಿಮ್ಮಿಂದ ಬಂದ ಕೂಡಲೇ ಹಶು ಆಗೈತಿ ಅನ್ನಕತ್ತಿದ್ದ. ಅದಕ್ಕೆ ಮತ್ತು ನಾಷ್ಟ ಮಾಡಿದ್ದಿಲ್ಲಲ್ರಿ ಅವ, ಅವಲಕ್ಕಿ ಖಾಲಿ ಆಗಿತ್ತಂತೇಳಿ ಅವನಿಗೆ ಹೋಳ್ಗೆ ಮಾಡಿ ಕೊಟ್ರೈತಂತೆ ಹೋಳ್ಗೆ ಮಾಡಿಕೊಟ್ಟೆ ರೀ. ನಮ್ಮ ಮನೆಯವರು 12 ಗಂಟೆಗೆ ಬಂದಿದ್ರು ರೀ. ಬಂದ ಕೂಡಲೇ ಕೆಲಸನ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಕರೆಂಟ್ ಹೋಗ್ಬಿಟ್ಟಿದ್ದು ಮನೆಯೊಳಗೆ, ಫೀಜನ ಹೋಗಿತ್ತಂತ. ಅದನ್ನೆಲ್ಲ ತೆಗೆದ್ಬಿಟ್ಟು ನೋಡಿದ್ರು. ನೋಡಿಬಿಟ್ಟು ಮತ್ತು ಫೀಜನ್ನು ಹಾಕಿಬಿಟ್ಟು ರಿಪೇರಿ ಮಾಡಿದ್ರು ರೀ. ಬಂದ ಕೂಡಲೇ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರ್ತಾವೆ. ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕಂದ್ರೆ ಏನಾದರೂ ಒಂದು ಪ್ರಾಬ್ಲಮ್ ಬಂದುಬಿಟ್ಟು ಮತ್ತೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಅವ್ರಿಗಂತೂ ಮನ್ಯಾಗ ಇದ್ಬಿಟ್ರೆ ಏನಾದರೂ ಕೆಲಸ ಮಾಡ್ಬೇಕ್ರಿ. ಹೊರಗೆ ಹೋದ್ರು ಕೆಲಸ, ಮನ್ಯಾಗಿದ್ರು ಕೆಲಸ, ಒಟ್ಟು ಸುಮ್ಮ ಕೂಡೋ ಮನುಷ್ಯನೇ ಅಲ್ಲ ಅವರು. ಈಗ ಬಂದ ಕೂಡಲೇ ಅದನ್ನ <laughs> ರಿಪೇರಿ ಮಾಡಿದ್ರು. ಕರೆಂಟ್ ಎಲ್ಲ ಹೋಗಿದ್ದು ಅಲ್ರಿ. ಕರೆಂಟ್ ಇದ್ದರೆ ಮತ್ತು ಮೊಬೈಲ್ ಚಾರ್ಜು ಇದ್ದಿತ್ತಿಲ್ಲ, ಹಿಂಗಾಗಿ ಅದಕ್ಕೆ ಅದಷ್ಟು ರಿಪೇರಿ ಮಾಡಿಕೊಟ್ರು. ಅದನ್ನ ಮುಗಿಸ್ಬಿಟ್ಟು ಈಗ ನೆಕ್ಸ್ಟ್ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಅದು ಮೊನ್ನೆ ಆ ಮನೆಯಿಂದ ಬಂದ ಕೂಡಲೇ ಅದು ಮಷಿನ್ ಹೊಲಿಬೇಕಂದ್ರೆ ಅದು ಹೊಲಿಗೆನೇ ಬೀಳಲಾಗಿದ್ದು ರೀ. ಫುಲ್ ಏನಂತಾರೆ, ದಾರನೇ ಕಟ್ಟ ಹಾಕತ್ತಿತ್ತು. ಅದಕ್ಕೆ ನೋಡ್ರಿ ಅಂತ ಅಂದಿದ್ದೆ ನಿನ್ನೆ. ನಿನ್ನೆ ನೋಡೋಕ್ಕಾಗಿತ್ತಿಲ್ಲ ಅಂತ ಈಗ ಸುಮ್ಮನೆ ಕುಂತೀನಂತೇಳಿ ಅದನ್ನ ರಿಪೇರಿ ಮಾಡತ್ತಾರ ನೋಡ್ರಿ. ಇದು ಕೆಲಸ ಬರಂಗಿಲ್ಲ ಅಂತ ಅನ್ನಂಗಿಲ್ಲ, ಒಟ್ಟು ಏನು ಎಲ್ಲ ಕೆಲಸ ಮಾಡ್ತಾನೆ ಇರೋದು. ಈಗ ಇದನ್ನ ಸ್ವಚ್ಛ ಮಾಡಿಬಿಟ್ಟು ನೋಡೋಣ ಅಂತೇಳಿ ನೋಡಾಕತ್ತಾರ. ಫುಲ್ ಡಸ್ಟ್ ಇತ್ತು ರೀ ಸಿಕ್ಕಾಪಟ್ಟೆ. ಅದಕ್ಕೆ ಅದು ಎಲ್ಲಿ ತಿರುಗಬೇಕು, ದಾರ ಬಂದು ಸಿಕ್ಕೊಂಬಿಡಾಕತ್ತಿತ್ತು. ಈ ರೀತಿ ಮಷಿನ್ ತೊಗೊಂಡ್ಬಿಟ್ರೆ ಹಿಂಗೆ ಆಗುತ್ತೆ ನೋಡ್ರಿ. ಅಂದ್ರೆ ಓಪನ್ನಾಗಿ ಇಡ್ತೀವಲ್ಲ, ಫುಲ್ ಡಸ್ಟ್ ಹೋಗ್ಬಿಡ್ತೈತಿ ಒಳಗೆಲ್ಲ ಹೋಗಿ. ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ಬೇಕು ರೀ. ಇಲ್ಲಾಂದ್ರೆ ನಮಗೆ ಮಾಡೋಕೆ ಆಗ್ಲಿಕ್ಕಂದ್ರೆ ಅದು ಸರ್ವಿಸ್ ಮಾಡಿಸ್ಕೊಂಡು ಬರ್ಬೇಕಾಗುತ್ತೆ. ಅಂದ್ರೆ ಅದು ಮಷಿನ್ ಅಂಗಡಿ ಒಯ್ದು ಕೊಟ್ರೆ ಅವರೆಲ್ಲ ಕ್ಲೀನ್ ಮಾಡಿ ಸರ್ವಿಸ್ ಮಾಡಿ ಕೊಡ್ತಾರೆ. ಆದರೆ ನಮ್ಮ ಮನೆಯವರು ಮನೆಯೊಳಗನೆ ಬಿಚ್ಚಿಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಜೋಡಿಸಿದ್ರು ಸರಿ ಆಯಿತು. ಒಂದು ಕೆಲಸ ಮಾಡಕ್ಕೆ ಕುಂತ್ರೆ ರೀ, ಅದಕ್ಕೆ ಮಿನಿಮಮ್ ಅಂದ್ರೆ ಒಂದು ತಾಸು ಬೇಕನ. ಅಡ್ಗೆ ಮಾಡಿಬಿಟ್ರು ಊಟ ಮಾಡಂಗೆ ಇಲ್ಲ ರೀ. ಅದು ಕೆಲಸ ಮಾಡಿಬಿಟ್ಟು ಅಂದ್ರೆ ಮುಗಿಸ್ಬಿಟ್ಟನೆ ಊಟಕ್ಕೆ ಬರೋದು. ಆ ಥರ ಮನುಷ್ಯರವರು. ಅಂದ್ರೆ ಕೆಲಸ ಹಿಡಿದು ಬಿಟ್ರೆ ಅದು ಕಂಪ್ಲೀಟ್ ಆಗಬೇಕು. ಈಗ ಎಲ್ಲನ ಸ್ವಚ್ಛ ಮಾಡಾಕತ್ತಾರ ನೋಡಿರಿ. ಫುಲ್ ಡಸ್ಟ್ ಇತ್ತು ಒಳಗೆ ಮತ್ತು ಜಂಗ್ ಹಿಡಿದ್ಬಿಟ್ಟಿತ್ತು ರೀ. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಅದು ರಿಪೇರಿ ಮಾಡಾಕತ್ತಾರು. ಫೈನಲಿ ರಿಪೇರಿ ಆಯಿತು. ಅವಾಗವಾಗ ಮಾಡ್ತಾ ಇರ್ಬೇಕ್ರಿ ಅದು ಕ್ಲೀನ, ಇಲ್ಲಾಂದ್ರೆ ಅದು ಏನಂತಾರೆ ಹೊಲಿಗೆನೇ ಬೀಳಂಗಿಲ್ಲ ರೀ. ವರ್ಷಕ್ಕೆ ಒಂದ್ಸಲ ಆದರೂ ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕು. ನಾನು ಇದನ್ನ ಮಷಿನ್ ತೊಗೊಂಡು 6-7 ವರ್ಷ ಆಗಿರಬೇಕು. ಸುಮ್ಮನೆ ಹೊಲಿಗೆ ಬಿಚ್ಚಿದ್ದು ಮತ್ತು ಏನಾದರೂ ಹೊಲ್ಯಾಕೆ ಬರ್ತೈತೆ ಅಂತ ತೊಗೊಂಡಿದ್ದು ಅಷ್ಟೇ ರೀ. ನನಗೇನು ಏನಂತಾರೆ ಎಲ್ಲ ಹೊಲ್ಯಾಕೆ ಬರಂಗಿಲ್ಲ. ಸುಮ್ಮನೆ ಹೊಲಿಗೆ ಬಿಚ್ಚಿದ್ದು ನಮ್ಮ ಏನಾರ ಹೊಲ್ಯಾಕೆ ಬರ್ತೈತೆ ಅಂತ. ನಮ್ಮ ಮನೆಯವರು ಈ ಕಡೆ ಮಷಿನ್ ರಿಪೇರ್ ಮಾಡಾಕತ್ತಿರು, ನಾನು ಈ ಕಡೆ ಅಡುಗೆ ಮಾಡಾಕತ್ತೀನಿ ನೋಡ್ರಿ. ಏನೂ ಮಾಡಿಲ್ಲ, ಅನ್ನಕ್ಕೆ ಇಟ್ಟಿದ್ದೀನಿ. ಮತ್ತು ನಿನ್ನಿದು ಕಟ್ಟಿನ ಸಾರು ಇತ್ತಲ್ರಿ, ಅಂದ್ರೆ ಶುಕ್ರವಾರ ಮಾಡಿದ್ದು, ಹಿಂಗಾಗಿ ಅದನ್ನ ಕಟ್ಟಿನ ಸಾರು ಅನ್ನ ಮತ್ತು ಹೋಳ್ಗೆ ಮಾಡ್ಕೊಂಡ್ರೆ ಐತಂತೇಳಿ. ಮತ್ತು ನಿನ್ನೆ ಕಲ್ಸಿದ ಹಿಟ್ಟು ಮತ್ತು ಹೂರ್ಣ ಇತ್ತಾರಲ್ರಿ, ಅದನ್ನೇ ಮಾಡಾಕತ್ತೀನಿ ನೋಡ್ರಿ. ಹೋಳ್ಗೆ ಅಷ್ಟು ಮಾಡಿಬಿಟ್ರೆ ಐತಂತೇಳಿ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಬಿಸಿ ಬಿಸಿ ಇದ್ರೆ ಅಷ್ಟೇ ಇಷ್ಟಪಡ್ತಾರೆ ಹೋಳ್ಗೆ, ತಣ್ಣಗಾಗ್ಬಿಟ್ರೆ ಅಷ್ಟು ಇಷ್ಟಪಡಂಗೆ ಇಲ್ಲ. ಯಾವುದೇ ಅಡುಗೆ ಆದರೂ ಅಷ್ಟೇ ರೀ. ಏನು ಶೇಂಗಾ ಹೋಳ್ಗೆ ಅದು ಮಾಡಿಟ್ಟು ಒಂದು ವಾರ ತನಕ ತಿನ್ಬೋದು, ಆದ್ರೆ ಹೂರ್ಣ ಹೋಳ್ಗೆ ಮಾತ್ರ ಬಿಸಿ ಬಿಸಿದೇ ಇರ್ಬೇಕು ರೀ. ತವೆನ್ ತೆಗೆನ ತುಪ್ಪ ಹಾಕೊಂಡು ತಿಂದ್ರಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಆದ್ರೆ ತಣ್ಣಗಾಗ್ಬಿಟ್ರೆ ಇಷ್ಟ ಆಗಂಗಿಲ್ಲ ರೀ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಹಂಗೆ, ನನಗೂ ಆದರೂ ಅಷ್ಟೇ ರೀ, ಬಿಸಿ ಹೋಳ್ಗೆ ಇದ್ರೇ ಇಷ್ಟ ಆಗುತ್ತೆ.
ಅದಕ್ಕಂತೇಳಿ ಈಗ ಊಟ ಟೈಮ್ಗೆ ಬಿಸಿ ಬಿಸಿದು ಹೋಳ್ಗೆ ಮಾಡಾಕತ್ತೀನಿ ನೋಡ್ರಿ. ಅನ್ನ ಮಾಡಿ ಇಟ್ಟಿದ್ದೀನಿ, ಕಟ್ಟಿನ ಸಾರು ಐತಿ, ಅಂದ್ರೆ ಹೋಳ್ಗೆ ಸಾರು ಐತಲ್ರಿ, ಹೋಳ್ಗೆ ಅಷ್ಟು ಮಾಡಿಕೊಂಡು ಊಟ ಮಾಡ್ರೈತೆ ಅಂತೇಳಿ. ಹಶು ಆಗಿತ್ತು ರೀ ಎಲ್ಲರಿಗೆ, ಬೆಳಗ್ಗೆನೂ ಸರಿಯಾಗಿ <laughs> ನಾಷ್ಟ ಮಾಡಿದ್ದಿಲ್ಲ, ಹೀಗಾಗಿ ಅದಕ್ಕೆ ಹೋಳ್ಗೆ ಅಷ್ಟು ಮಾಡಿಕೊಟ್ರೈತೆ ಅಂತೇಳಿ ಹೋಳ್ಗೆ ಮಾಡಾಕತ್ತೀನಿ ನೋಡ್ರಿ. ಇನ್ನು ಹೋಳ್ಗೆ ಮಾಡಿಬಿಟ್ಟು ಊಟ ಮಾಡೋದು. ಈಗ ರೀ ಟೈಮ 6 ಗಂಟೆ ಆಗೈತೆ ನೋಡ್ರಿ. ಊಟ ಗೀಟ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ವಿ. ಈ ಮನೆಗೆ ಬಂದೀವಿ ನೋಡ್ರಿ, ಅಂದ್ರೆ ಮೊದ್ಲಿದ್ದ ಮನೆಗೆ ಬಂದೀವಿ. ಚಾವಿ ಕೊಟ್ಟು ಹೋದ್ರಾಯ್ತು, ಮತ್ತು ನಮ್ದು ಇನ್ನೂ ಅಡ್ವಾನ್ಸ್ನು ಕೊಟ್ಟಿದ್ದಿಲ್ಲ ರೀ ಅವರು. ಅದಕ್ಕೆ ಅಡ್ವಾನ್ಸ್ ಕೇಳಿದ್ರು ಆಯಿತು, ಮತ್ತು ಚಾವಿ ಕೊಟ್ಟು ಹೋದ್ರಾಯ್ತು ಅಂತೇಳಿ. ಇನ್ನೊಂದು ಸ್ವಲ್ಪ ಸಾಮಾನು ಇದ್ದು ರೀ, ಅಂದ್ರೆ ಮಣ್ಣಿನ ಮಡಿಕೆ ಅದು ಇದ್ದು, ಇನ್ನೊಂದು ಚೇರ್ ಹತ್ತಿತ್ತು, ಅದನ್ನ ತೊಗೊಂಡು ಹೋದ್ರಾಯ್ತು ಅಂತೇಳಿ ಬಂದೀವಿ ರೀ. ಅಂದ್ರೆ ಅವರು ಇದ್ದಿದ್ದಿಲ್ಲ, ಓನರ್ ಎಲ್ಲೇ ಹೋಗಿದ್ರು, ಅಂದ್ ಬಾಜುಕಿನ ಮನೆಯವರು ಮನ್ಯಾಗ ಕೊಟ್ಟು ಹೋಗಂತಂದಿದ್ರು. ಅವ್ರಿಗೆ ಕರೆಸ್ಬಿಟ್ಟು ಎಲ್ಲ ತೋರಿಸಿಂದ ಚಾವಿ ಕೊಟ್ಟು ಬಂದೀವಿ ರೀ. ಎಲ್ಲ ತೋರಿಸ್ಬಿಟ್ಟು ಕ್ಲೀನಾಗಿದ್ರು ಮತ್ತು ಕ್ಲೀನಿಂಗ್ ಚಾರ್ಜ ಇಸ್ಕೊಂಡ್ರು ರೀ. ಹಾಗೆ ಮಾಡ್ತಾರೆ. ಅಂದ್ರೆ ಇಷ್ಟು ಕ್ಲೀನಾಗಿ ಇಟ್ರೂ ಮತ್ತು ಕ್ಲೀನಿಂಗ್ ಚಾರ್ಜ ಬೇಕು ರೀ ನಮ್ಗೆ, ಕೊಡಬೇಕಂತೇಳಿ ಅಡ್ವಾನ್ಸ್ ಒಳಗೆ ಮುರ್ಕೊಂಡ್ಬಿಟ್ಟು ಕೊಟ್ರೆ ರೀ. ಹಾಗೆ ಮಾಡ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಅವ್ರ ಕಡೆ ರೊಕ್ಕ ಸಿಕ್ಕಿರ್ತಾವಲ್ಲ, ಏನಾರು ಮಾಡಿಬಿಡಪ್ಪ, ನಮಗೂ ಟೆನ್ಷನ್ ಮಾಡ್ಕೊಂಡು ಸಾಕಾಗೈತೆ ಅಂತೇಳಿ ಚಾವಿ ಕೊಟ್ಟು ಬಂದುಬಿಟ್ಟಿವಿ ರೀ. ಈ ಮನೆ ಒಳಗೆ 2 ವರ್ಷ ಇದ್ದೀವಿ ರೀ. ಹೀಗಾಗಿ ಸ್ವಲ್ಪ ಏನೋ ಬಿಟ್ಟು ಬರ್ಬೇಕಾದ್ರೆ ಒಂದು ಸ್ವಲ್ಪ ಲೈಟಾಗಿ ಬೇಜಾರೂ ಆಯಿತು, ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಈಗ ಮನೆಗೆ ಬಂದ ತಕ್ಷಣ ಕಾಫಿ ಮಾಡಾಕತ್ತೀನಿ ನೋಡ್ರಿ. ಫುಲ್ ಸುಸ್ತು ಅನ್ಸಾಕತ್ತೈತಿ ನನಗೂ ಭೀ, ಯಾಕಂದ್ರೆ ಆ ಕಡೆ ಈ ಕಡೆ ಅಡ್ಡಾಡ್ಬಿಟ್ಟು ಟೆನ್ಷನ್ ಮಾಡ್ಕೊಂಡ್ಬಿಟ್ಟು ಹಿಂಗಾಗಿ ಸುಸ್ತು ಅನಿಸ್ತಾ ಇರ್ತೈತಿ, ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಫಸ್ಟಿಗೆ ಕಾಫಿ ಕುಡಿದ್ಬಿಟ್ಟು ಅಡ್ಗೆನೂ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ಅನ್ನ ಐತಿ, ನೋಡ್ಬೇಕು ಏನು ಮಾಡ್ಬೇಕಂತೇಳಿ. ಫಸ್ಟಿಗೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು ರಿಲ್ಯಾಕ್ಸ್ ಆಗಿ ಕುಂತ್ಬಿಟ್ಟು ವಿಚಾರ ಮಾಡೋದ್ರಿ. ಆದರೆ ಅಡ್ಗೆ ಮಾಡೋಕ್ಕೆ ಏನು ಮನ್ಸನೇ ಇಲ್ಲ ರೀ. ಅಂದ್ರೆ ಏನು ಮಾಡಬೇಕಪ್ಪ ಅಂತ ತಲೆ ಕೆಡ್ಸ್ಕೊಳಕತ್ತೀನಿ, ಬಟ್ ಮಾಡೋಕ್ಕೂ ಮನಸ್ಸಿಲ್ಲ. ಹಿಂಗಾಗಿ ನೋಡ್ಬೇಕು ರೀ, ಏನಾದರೂ ಮಾಡಬೇಕು ಅಂದು. ಅಂದ್ರೆ ಊಟಕ್ಕಂತೂ ಬೇಕಲ್ರಿ. ಅದಕ್ಕೆ ಕಾಫಿ ಕುಡಿದ್ಬಿಟ್ಟು ಈಗ ಟೈಮ 8:30 ಆಗೈತೆ ನೋಡಿರಿ. ಏನೂ ಮಾಡೋಕೆ ಹೋಗಲಿಲ್ಲ, ಬರೀ ಶೇಂಗಾ ಸಾರು ಅಷ್ಟೇ ಮಾಡಿದ್ದು. ರೊಟ್ಟಿ ಇದ್ದು ಅಲ್ರಿ, ನಮ್ಮ ಮನೆಯೊಳಗೆ ರೊಟ್ಟಿ ಮತ್ತು ಸಾರು ಇದ್ದುಬಿಟ್ರೆ ಇಷ್ಟಪಟ್ಟು ಉಣ್ತಾರೆ. ನಮ್ಮ ಮನೆಯವರೊಬ್ಬರು ಇಷ್ಟಪಟ್ಟು ಉಂಡ್ಬಿಟ್ರೆ ಮತ್ತೇನು ಅವಶ್ಯಕತೆ ಅನ್ಸಂಗಿಲ್ಲ ರೀ, ಅಂದ್ರೆ ಮಾಡ್ಬೇಕಂತೇಳಿ. ಮನು ತನು ಆದ್ರೆ ಅನ್ನ ಸಾಂಬಾರು ಅಷ್ಟು ಇಷ್ಟಪಟ್ಟು ಉಣ್ತಾರೆ. ಅದಕ್ಕೆ ಅನ್ನ ಅಂತೂ ಇತ್ತು ಮಧ್ಯಾಹ್ನ ಮಾಡಿದ್ದು, ಸಾಂಬಾರು ಅಷ್ಟೇ ಮಾಡಿದ್ರಿ. ನಮ್ಮ ಮನೆಯವರು ಮತ್ತು ತನ್ನೊಂದು ಊಟ ಮುಗೀತು ನೋಡ್ರಿ. ಲಾಸ್ಟ್ ನಾನು ಮತ್ತು ನನ್ನ ಮಗ ಕುಂದ್ರೋದು, ಯಾಕಂದ್ರೆ ಅವ್ರು ಫಾಸ್ಟ್ ಊಟ ಮಾಡ್ತಾರೆ. ಹಿಂಗಾಗಿ ನನಗಿಂತ ಸ್ಲೋ ನನ್ನ ಮಗ ರೀ. ನಮ್ಮ ಮನೆಯವರು ಮತ್ತು ತನ್ನೊಂದು ಊಟ ಫಾಸ್ಟ್ ಐತಿ, ಹಿಂಗಾಗಿ ಜಲ್ದಿ ಮುಗಿದು ಬಿಡ್ತೈತಿ ಅವ್ರದ್ದು. ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. ಇದು ರವಿವಾರ ಬೆಳಗ್ಗೆ ಟೈಮ 7 ಗಂಟೆ ಆಗೈತ್ರಿ. ಎದ್ದು ಕಸ ಗಿಸ ಹುಡುಗಿಬಿಟ್ಟು ಮುಖ ತಕ್ಕೊಂಡು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇವತ್ತು ಕಡ್ಲಿ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಮತ್ತು ಉಳ್ಳಾಗಡ್ಡಿ ತಪ್ಲಾರಿ, ಅಂದ್ರೆ ಹಸಿ ಉಳ್ಳಾಗಡ್ಡಿ ಅಂತೀವಲ್ರಿ, ಅದನ್ನ ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ನಮ್ಮ ಮನೆಯೊಳಗೆ ಎಲ್ಲರಿಗೂ ರೀ. ಅದು ಅದಕ್ಕಂತೇಳಿ ಇದನ್ನ ಮಾಡಿ ಕೊಟ್ರಾಯ್ತು. ಇವತ್ತು ಸಂಡೇ ಇತ್ತಲ್ರಿ, ಏನಾದರೂ ಸ್ಪೆಷಲ್ ಮಾಡ್ಬೇಕಂತೇಳಿ ಅನ್ನಕತ್ತಿದ್ದೆ, ಬಟ್ ಮಾಡಕ್ಕೆ ಮನ್ಸಿದ್ದಿತ್ತಿಲ್ಲ. ಮನು ಕೇಳಿದೆ ಏನು ಮಾಡಲಿ ಅಪ್ಪ ಅಂತೇಳಿ.
ಹಸಿ ಉಳ್ಳಾಗಡ್ಡಿ ಹಾಕಿಬಿಟ್ಟು ಅದು ಕಡ್ಲಿ ಹಿಟ್ಟಿಂದು ಮಾಡ್ತಿರಲ್ಲ ಮಮ್ಮಿ, ಅದು ಮಾಡಿಕೊಡ್ರಿ ಅಂತಂದ. ಮತ್ತು ಪುರಿ ಮಾಡ್ಬೇಕಂದ್ರೆ ಅದು ಡೀಪ್ ಫ್ರೈ ಬ್ಯಾಡಪ್ಪ ಅಂತ ಅನ್ನಿಸ್ತು. ಅದಕ್ಕೆ ಇದನ್ನಾದರೂ ಮಾಡಿಕೊಟ್ರಾಯ್ತು ಅಂಥೇಳಿ. ಮತ್ತು ಉಳ್ಳಾಗಡ್ಡಿ ತಪ್ಲಾನು ಇತ್ತಲ್ರಿ, ಅಂದ್ರೆ ಹಸಿ ಉಳ್ಳಾಗಡ್ಡಿ ಇದ್ವಲ್ಲ, ಅದನ್ನ ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ಅದಕ್ಕೆ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ನನ್ನ ಮಗಳು ಇದ್ರೆ ಬೆಳಗ್ಗೆ ಎದ್ದು ಕೂಡಲೇ ಏನೋ ಅಂತಾರಲ್ಲ ಆ ಥರ ಮಾಡ್ತಾಳೆ. ಆಕೆಗೆ ಬೈಯಾಕತ್ತಿದ್ದೆ, ಸ್ವಲ್ಪ ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡು, ಸುಮ್ಮನೆ ಹಿಂಗೆ ಎದಕ್ಕೆ ಕೂಡ್ತಿ ಅಂತೇಳಿ. ಬಟ್ ಕೇಳಂಗಿಲ್ಲ ರೀ ಈಗಿನ ಮಕ್ಳು ಹಂಗೆ ಮಾಡೋದು. ಈಗ ಅದು ಹಸಿ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ ಒಂದು ಬುಟ್ಟಿಗೆ. ಮತ್ತು ಕೊತ್ತಂಬರಿನೂ ಕಟ್ ಮಾಡಿ ಹಾಕಬೇಕು. ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾಗಿತ್ತು ರೀ, ಹೀಗಾಗಿ ಅದು ಮಿಕ್ಸರ್ ಸಣ್ಣದು ಏನೈತಲ್ಲ ಅದಕ್ಕೆ ಏನೋ ಬುಷ್ ಏನೋ ಹೋಗೈತೆ ಅಂತ ಅದು ತಿರ್ಗಾಲಾಗಿತ್ತು. ಅದಕ್ಕೆ ಇದ್ರೊಳಗನ ಕುಟ್ಕೊಳಕತ್ತಿದ್ರಿ. ನನ್ನ ಮಗಳು ಇದ್ರ ಬಂದು ಕಾಫಿ ಮಾಡ್ಕೊಂಡು ಕುಡಿಯಾಕತ್ತಾಳ, ಅದಕ್ಕೂ ಬೈಸ್ಕೊಳಕ್ಕೆ ಸ್ಟಾರ್ಟ್. ಎಲ್ಲ ತಾಯಂದ್ರೆ ಹಂಗೆ ರೀ, ಮಕ್ಕಳಿಗೆ <laughs> ಬೈಲಿಕ್ಕಂದ್ರೆ ಹೊತ್ತ ಹೊಂಡಂಗಿಲ್ಲ. ಆದ್ರೆ ನನ್ನ ಮಕ್ಕಳು ಅಂತಾರೆ, ಏನು ಮಮ್ಮಿ ದಿನಾ ಬೈತಾ ಇರ್ತೀನಿ ನೀವು, ನಿಮ್ಮ ಬಾಯಿನೇ ಸುಮ್ಮ ಕೊಡಂಗಿಲ್ಲ ಅಂತೇಳಿ. ಬಟ್ ತಪ್ಪು ಮಾಡಿಬಿಟ್ರೆ ಬೈಲೇಬೇಕಲ್ರಿ, ಯಾಕಂದ್ರೆ ಬುದ್ಧಿ ಕಲೀಲಿ ಅಂತ ನಾವು ಬೈತಾ ಇರ್ತೀವಿ, ಬಟ್ ಅವರು ತಪ್ಪು ತಿಳ್ಕೊತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈಗ ಬೆಳಗ್ಗೆ ಎದ್ದು ಸ್ವಲ್ಪ ನಿಂಬೆಹಣ್ಣು ಹಾಕಿ ಬಿಸಿನೀರು ಅಥವಾ ಜೀರಿಗೆ ನೀರು ಇಂಥವು ಏನಾದರೂ ಕುಡಿದು ಬಿಟ್ರೆ ಸ್ವಲ್ಪ ಸ್ಕಿನ್ನು ಚಲೋ ಇರ್ತೈತೆ ರೀ, ಮತ್ತು ವೇಟ್ ಲಾಸ್ನೂ ಆಗುತ್ತೆ. ಬಟ್ ಕೇಳಂಗಿಲ್ಲ ರೀ. ಈಗ ಬೆಳಗ್ಗೆ ಎದ್ದು ಕಾಫಿ ಕುಡಿತಾಳಂತ, ಅದಕ್ಕೆ ನಂಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದುಬಿಟ್ಟು. ನಾನೇ ಕುಡಿಯಾಕೆ ಹೋಗಂಗಿಲ್ಲ ರೀ ಬೆಳಗ್ಗೆ ಎದ್ದು ಕಾಫಿ ಆಗಲಿ ಟೀ ಆಗಲಿ ಯಾವುದೂ ಕುಡಿಯಾಕೆ ಹೋಗಂಗಿಲ್ಲ, ಮತ್ತು ನಂಗೆ ಇಷ್ಟನೂ ಆಗಂಗಿಲ್ಲ. ಈಗ ಬೆಳಗ್ಗೆ ಎದ್ದು ಕಾಫಿ ಮಾಡ್ಕೊಂಡು ಕುಡಿತೀನಲ್ಲೂ ಸಿಕ್ಕಾಪಟ್ಟೆ ಸಿಟ್ಟು ಬಂದುಬಿಡ್ತು, ಅದಕ್ಕೆ ಬೈಯಾಕತ್ತಿದ್ದೆ ರೀ. ನೋಡು ಸ್ಕಿನ್ ಹೆಂಗಾಗೈತಿ ಮತ್ತು ಪಿಂಪಲ್ಸ್ ಆಗಕತ್ತಾವು, ಕಾಫಿ ಕುಡಿತಿ, ಸಕ್ರೆ ಅಂತೂ ಇಷ್ಟು ತಿಂತಾವಲ್ರಿ ತನು, ಸಿಕ್ಕಾಪಟ್ಟೆ ಸಕ್ರೆ ತಿಂತಾಳು. ಅಂದ್ರೆ ಮ್ಯಾಲೆ ಹಾಕೊಂಡ್ಬಿಟ್ಟು ತಿನ್ನೋದ್ರಿ. ಇವತ್ತು ಕಾಫಿಗಾಗಲಿ ಫುಲ್ ಸ್ವೀಟ್ ಮಾಡೋದು, ಮತ್ತು ಅವಲಕ್ಕಿ ಉಪ್ಪಿಟ್ಟಿಗೆಲ್ಲ ಮ್ಯಾಲೆ ಸಕ್ಕರೆ ಹಾಕೊಂಡು ತಿಂತಾಳು. ಎಷ್ಟು ಹೇಳಿದ್ರು ಕೇಳಂಗಿಲ್ಲ ರೀ. ಬಟ್ ಏನು ಮಾಡೋದು, ಈಗಿನ ಮಕ್ಳು ಹಂಗೆ ನೋಡ್ರಿ, ಹೇಳಿದ ಮಾತು ಕೇಳಕ್ಕೆ ಹೋಗಂಗಿಲ್ಲ. ಬಟ್ ತಮ್ಮ ಹೆಲ್ತ್ ಬಗ್ಗೆ ತಮಗೆ ಕೇರ್ ಇರಂಗೇ ಇಲ್ಲ ರೀ, ಎಲ್ಲನೂ ನಾವೇ ಹೇಳಬೇಕು. ಹೀಗಾಗಿ ಸಿಕ್ಕಾಪಟ್ಟೆ ಸಿಟ್ಟು ಬರ್ತೈತಿ. ಈಗ ಹೇಳಿದ್ರು ಕೇಳಿಲ್ಲ ರೀ. ಕಾಫಿ ಮಾಡ್ಕೊಂಡು ಕುಡಿಯಾಕತ್ತಿದ್ಲು, ಆಯ್ತವ ಕುಡಿ ಏನಾದರೂ ಮಾಡಂತಂದೆ. ಈಗ ಈ ಕಡೆ ನಾನು ದಪಾಟಿ ಮಾಡಾಕ್ರಿ ಹಿಟ್ಟು ಕಲ್ಸಾಕತ್ತೀನಿ ನೋಡ್ರಿ. ಈಗ ರೀ ದಪಾಟಿ ಮಾಡಾಕ ಕಟ್ ಮಾಡಿದ್ದು ಹಸಿ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು ರೀ, ಮತ್ತು ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣ್ಸಿನ್ಕಾಯಿನ ಕುಟ್ಬಿಟ್ಟು ಹಾಕಿದ್ನಿ. ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕಿದ್ದೀನಿ ರೀ, ಅದು ಇದು ಆಗಿಲ್ಲ ಹೀಗಾಗಿ. ಮತ್ತು ಒಂದು 4 ಬಟ್ಲಷ್ಟು ಕಡಲೆ ಹಿಟ್ಟು ರೀ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಹೆಚ್ಚು ಕಡಿಮೆ ಹಾಕೋಬೋದು. ಕಡಲೆ ಹಿಟ್ಟು 1 ಬಟ್ಲಷ್ಟು ಮತ್ತು ಜೋಳದ ಹಿಟ್ಟು ಗೋಧಿ ಹಿಟ್ಟು ಯಾವುದಾದ್ರೂ ಹಾಕೋಬೋದು ರೀ. ನಾನಿಲ್ಲಿ ಜಾಸ್ತಿ ಕಡಲೆ ಹಿಟ್ಟು ಹಾಕಿ ಯೂಸ್ ಅಂದ್ರೆ ಮಾಡಾಕತ್ತಿದ್ದು. 4 ಬಟ್ಲಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಅಜ್ವೇನ ಮತ್ತು ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಈಗ ಅಜ್ವೇನು ಹಾಕಿದ್ದೀನಿ ನೋಡಿರಿ, ಸ್ವಲ್ಪ 1-2 ಚಮಚದಷ್ಟು. ಗ್ಯಾಸ್ಟ್ರಿಕ್ ಆಗುತ್ತಲ್ಲ ಕಡಲೆ ಹಿಟ್ಟು ಯೂಸ್ ಮಾಡಿರ್ತೀವಿ, ಹೀಗಾಗಿ ಅಜ್ವೈನ ಮತ್ತು ಸ್ವಲ್ಪ ಜೀರಿಗೆ ಮತ್ತು 1.5 ಚಮಚದಷ್ಟು ನಾನಿಲ್ಲಿ ಕರಿಬೇವು ಪುಡಿ ಹಾಕಿದ್ದೀನಿ ರೀ. ಕರಿಬೇವು ಆದರೂ ಹಾಕ್ಬೋದು, ಬಟ್ ನಾನು ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಟಿದ್ದೆ ಅಲ್ರಿ ಕರಿಬೇವು, ಅದನ್ನ ಪುಡಿ ಹಾಕಿದ್ದೀನಿ 1 ಚಮಚದಷ್ಟು.
ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತೀನಿ ರೀ. ಸ್ವಲ್ಪ ಅಂದ್ರೆ 1-2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ. ಹಾಕ್ಲಿಕ್ಕಂದ್ರೂ ನಡಿತೈತಿ, ಬಟ್ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗಲಿ ಅಂತ ಅಕ್ಕಿ ಹಿಟ್ಟು ಹಾಕಿದ್ದೀನಿ 1-2 ಚಮಚ ರೀ. ಮತ್ತು ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೀನಿ. ಹಾಕಿಬಿಟ್ಟು ಚಲೋತ್ನಾಗೆ ಕಲ್ಸ್ಕೋಬೇಕ್ರಿ. ಫಸ್ಟಿಗೆ ಹಂಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ನೀರು ಹಾಕಿ ಕಲ್ಸ್ಕೋಬೇಕ್ರಿ. ನೀವು ಚಮಚಲ್ಲಿ ಆದರೂ ಕಲ್ಸ್ಕೋಬೋದು, ಇಲ್ಲಾಂದ್ರೆ ಕೈಲಿ ಕಲ್ಸ್ಕೋಬೋದು ಬೆಸ್ಟ್ ನೋಡಿರಿ. ಯಾಕಂದ್ರೆ ಸರಿಯಾಗಿ ಮಿಕ್ಸ್ ಆಗಂಗಿಲ್ಲ ಚಮಚಲ್ಲಿ ಆದ್ರೆ. ಅದಕ್ಕಂತ ಫಸ್ಟಿಗೆಲ್ಲ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಹದಕ್ಕೆ ಕಲ್ಸ್ಕೋಬೇಕ್ರಿ. ನಾವು ದೋಸೆ ಎಲ್ಲ ಹೆಂಗೆ ಮಾಡ್ತೀವಲ್ಲ ಅದಕ್ಕಿಂತ ಒಂದು ಚೂರು ಗಟ್ಟಿ ಕಲ್ಸ್ಕೋಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕು ನೋಡಿರಿ. ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಆಮೇಲೆ ನೀವು ಚಮಚಲ್ಲೇ ಮಿಕ್ಸ್ ಮಾಡ್ಕೋಬೋದು. ಫಸ್ಟಿಗೆ ಚಮಚಲ್ಲೇ ಕಲ್ಸಕ್ಕೆ ಹೋದ್ರೆ ಅದು ನೀಟಾಗಿ ಆಗಂಗಿಲ್ಲ ರೀ. ಅದಕ್ಕಂತ ಹೇಳಿದೆ, ನೀವು ಬೇಕಂದ್ರೆ ಚಮಚಲ್ಲೇ ಕಲ್ಸ್ಕೋಬೋದು. ಹಿಟ್ಟು ರೆಡಿ ಮಾಡಿ ಇಟ್ಟು ಹೋಗಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಈಗ ದಪಾಟಿನ ಹಾಕಕತ್ತೀನಿ ನೋಡಿರಿ. ಭಾಳ ಸಿಂಪಲ್ಲಾಗಿ ದೋಸೆ ಮಾಡ್ತೀವಲ್ರಿ, ಅದೇ ರೀತಿ ಹಾಕಿ ಎರಡು ಸೈಡ್ ಚಲೋತ್ನಾಗ ಬೆನ್ಸ್ಕೊಂಡ್ರಾಯ್ತು. ಮಸ್ತಾಗೆ ಕಡ್ಲಿ ಹಿಟ್ಟು ಮತ್ತು ಉಳ್ಳಾಗಡ್ಡಿದು ದಪಾಟಿ ರೆಡಿ ಆಗ್ತಾವೆ ನೋಡಿರಿ. ಈಗ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ಬೇಕು ನಮ್ಮ ಮನೆಯವ್ರಿಗೆ. ಮೊಸರು ಇದ್ದಿತ್ತಿಲ್ಲ ರೀ, ಅಂದರೆ ಹೆಪ್ಪ ಹಾಕಿತ್ತಿಲ್ಲ ನಿನ್ನೆ, ಹೀಗಾಗಿ ಹೊರಗಡೆಯಿಂದ ಮೊಸರು ತರಿಸಿದ್ದೆ ರೀ. ಅಂದ್ರೆ ಪ್ಯಾಕೆಟ್ ಮೊಸರು ಮನೆ ಒಳಗೆ ಹಾಕಕ್ಕೆ ಆಗಿತ್ತಿಲ್ಲ ರೀ, ಅಂದ್ರೆ ನೆನಪಾಗಿತ್ತಿಲ್ಲ. ಮತ್ತು ದಪಾಟಿ ಸಂಗಟಿ ಈಗೇನು ಚಟ್ನಿ ಮಾಡೋದು ಬಿಡಪ್ಪ, ಮೊಸರು ಹಚ್ಕೊಂಡು ತಿಂದ್ರಾಯ್ತು ಮಸ್ತ್ ಆಗುತ್ತಂತೆ ಮೊಸರು ತರಿಸ್ಬಿಟ್ಟು ಹಾಕಿ ಕೊಟ್ಟಿದ್ರಿ ಮೊಸರು ಮತ್ತು ದಪಾಟಿ. ಫಸ್ಟಿಗೆ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ರೀ. ನನಗೂ ಹಶು ಆದಂಗೆ ಆಗಿತ್ತು. ಫಸ್ಟಿಗೆ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡಬೇಕು. ತನು ಕ್ಲಾಸಿಗೆ ಹೊಂಟಾರಿ, ಹೀಗಾಗಿ ಫಸ್ಟಿಗೆ ತನುಗೆ ಹಾಕಿ ಕೊಟ್ಟೆ. ಅಂದರೆ NDA ಕ್ಲಾಸಿಗೆ ಹೊಂಟಾಳು, ಹೀಗಾಗಿ ಸಂಡೆಕೊಮ್ಮೆ ಅದು ಬೆಳಗ್ಗೆನೇ ಇರ್ತೈತೆ ರೀ. ತನು ಕ್ಲಾಸಿಗೆ ಹೋದ್ಲು, ನಮ್ಮ ಮನೆಯವರು ತನಗೆ ಬಿಟ್ಟು ಬಂದು ನಾಷ್ಟ ಮಾಡಾಕತ್ತಾರ ನೋಡಿರಿ. ಅವ್ರಿಗೆ ಹಾಕಿ ಕೊಟ್ಬಿಟ್ಟು ಮನುಗೂ ಹಾಕಿಕೊಟ್ಟು ನಾನು ನಾಷ್ಟ ಮಾಡಬೇಕು. ಇದು ಈ ರೀತಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಇದು ಬೆಳಗ್ಗೆ ನಾಷ್ಟಕ್ಕಾದರೂ ಮಾಡ್ಕೋಬೋದು, ರಾತ್ರಿ ಊಟಕ್ಕಾದರೂ ಮಾಡ್ಕೋಬೋದು. ನಮಗೆ ಯಾವಾಗ ಟೈಮ್ ಸಿಗ್ತೈತಿ ಮತ್ತು ಯಾವಾಗ ಮಾಡ್ಬೇಕು ಅನ್ಸುತ್ತಲ್ಲ ಆವಾಗ ಮಾಡ್ಕೋಬೋದು ರೀ. ಈಜಿಯಾಗಿ 10 ನಿಮಿಷ ಒಳಗಡೆ ರೆಡಿ ಆಗ್ತಾವೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ ಮತ್ತು ಟೇಸ್ಟ್ ಆಗ್ತಾವೆ ರೀ. ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಈ ರೀತಿ ಮಾಡಿಕೊಟ್ರೆ. ಈಗ ಎಲ್ಲರದು ನಾಷ್ಟ ಆಯ್ತು ನೋಡಿರಿ. ನಾನು ನಾಷ್ಟ ಮಾಡಾಕತ್ತಿದ್ದು ಮಸ್ತಾಗೆ ದಪಾಟಿ ಮತ್ತು ಸಾಫ್ಟ್ ಭಾಳ ಆಗ್ತಾವೆ ರೀ. ಹಲ್ಲಿಲ್ಲಾರ್ದವ್ರಿಗಂತೂ ನೀವು ಡೈಲಿ ಮಾಡಿಕೊಟ್ರು ಒಲ್ಲಂತ ಅನ್ನಂಗಿಲ್ಲ. ಮತ್ತು ಜಾಸ್ತಿ ಇದಕ್ಕೆ ಕಡ್ಲಿ ಹಿಟ್ಟು ಮತ್ತು ಉಳ್ಳಾಗಡ್ಡಿ ಎಲ್ಲ ಯೂಸ್ ಮಾಡಿರ್ತೀವಲ್ಲ ರೀ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ಮಧ್ಯಾಹ್ನ ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನು ಹೆಣ್ಮಕ್ಳ ಕೆಲಸ, ಬರೀ ಅಡ್ಗೆ ಮಾಡೋದು, ಉಣ್ಣೋದು, ಬಾಂಡೆ ತೊಳೆಯೋದು, ಒಗ್ಯಾಣ ಒಗೆಯೋದು, ಇದೇ ಆಗ್ಬಿಡ್ತೈತಿ ಮನ್ಯಾಗಿದ್ರೆ ರೀ. ಈಗ ಪಲಾವ್ ಮಾಡೋಕ್ಕೆ ಇಟ್ಬಿಟ್ಟು, ಅಂದ್ರೆ ಪಲಾವ್ ಮಾಡ್ಕೊಂಡಿದ್ರಿ, ಕೋಸಂಬರಿ ಅಷ್ಟು ಮಾಡಿಬಿಡ್ಬೇಕಂತ ಮಾಡಾಕತ್ತೀನಿ ನೋಡಿರಿ. ಪಲಾವ್ ಸಂಗಟ ಕೋಸಂಬರಿ ಇದ್ರೇ ಒಂಥರ ಟೇಸ್ಟ್ ಆಗುತ್ತೆ, ಅಂದ್ರೆ ಇಷ್ಟ ಆಗುತ್ತೆ ರೀ. ಅದಕ್ಕೆ ಸೌತೆಕಾಯಿ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕ್ಯಾರೆಟ್ ಅಂದ್ರೆ ಗೆಜ್ರಿ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ ರೀ ಸಣ್ಣಗೆ. ಆ್ಯಕ್ಚುಲಿ ಇದಕ್ಕೆ ನೀವು ತುರಿದ್ಬಿಟ್ಟು ಹಾಕೋಕ್ಕಿಂತ ಕಟ್ ಮಾಡಿ ಹಾಕಿಬಿಟ್ರೆ ಅದು ಟೇಸ್ಟ್ ಆಗುತ್ತೆ ರೀ. ಮೊಸರು ಸ್ವಲ್ಪ ಕಮ್ಮಿ ಇತ್ತು, ಹೀಗಾಗಿ ಒಂಚೂರು ನೀರು ಹಾಕಿಬಿಟ್ಟು 1-2 ಚಮಚದಷ್ಟು ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಮಸ್ತ್ ಆಗ್ತೈತೆ ರೀ. ಅಂದ್ರೆ ಗಟ್ಟಿ ಆಗ್ತೈತಿ. ಮೊಸರು ಕಮ್ಮಿ ಇದ್ದಾಗ ಈ ರೀತಿ ಮಾಡ್ಕೋಬೋದು.
ಮತ್ತು ಮೊಸರು ಹುಳಿ ಆಗಿದ್ರೂ ಈ ರೀತಿ ಮಾಡ್ಕೋಬೋದು ರೀ. ಸ್ವಲ್ಪ ನೀರು ಹಾಕಿಬಿಟ್ಟು ಕಡ್ಲೆ ಹಿಟ್ಟು ಹಾಕಿ, ಸಾರಿ, ಪುಟಾಣಿ ಹಿಟ್ಟು ಹಾಕಿಬಿಟ್ರೆ ಮಸ್ತ್ ಆಗ್ತೈತಿ. ಸ್ವಲ್ಪ ದಾಳಿಂಬ್ರಿ ಬಿಡಿಸಿ ಕೊಟ್ಟಾರಿ ಮನು. ಹೀಗಾಗಿ ಅವನು ದಾಳಿಂಬ್ರಿ ಹಾಕಿದೆ. ತನು ಇದ್ರೆ ಬ್ಯಾಡ ಅನ್ನಕತ್ತಳು, ಮನು ಇದ್ರೆ ಹಾಕ್ರಿ ಮಮ್ಮಿ ಅನ್ನಕತ್ತಿದ್ದಾರೆ. ಹೀಗಾಗಿ ಫೈನಲಿ ಸ್ವಲ್ಪ ಹಾಕಿದೆ, ಮತ್ತು ತನುಗೆ ಸಿಟ್ಟು ಬರ್ತೈತೆ ಅಂತೇಳಿ. ಈಗ ಟೇಸ್ಟ್ ನೋಡಿಬಿಟ್ಟು ಒಂಚೂರು ಉಪ್ಪು ಕಮ್ಮಿ ಅನ್ಸಾಕತ್ತಿತ್ತು, ಮತ್ತೊಂಚೂರು ಉಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಕೋಸಂಬರಿ ರೆಡಿ ಆಗುತ್ತೆ ನೋಡಿರಿ ಮಸ್ತಾಗಿ ಪಲಾವ್ ಸಂಗಟ. ಈ ರೀತಿ ಮಾಡ್ಕೊಂಡಿದ್ದು. ಈಗ ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಪಲಾವ್ ಮತ್ತು ಕೋಸಂಬರಿ ಮತ್ತು ತನು ಟೊಮೆಟೊ ಬಾತ್, ಸಾರಿ, ಏನಂತ, ಟೊಮೆಟೊ ಗೊಜ್ಜು ಮಾಡ್ಯಾವ್ರಿ. ಆಕಿಗೆ ಟೊಮೆಟೊ ಗೊಜ್ಜು ಬೇಕಂತ, ಕೋಸಂಬರಿ ಅಷ್ಟೊಂದು ಇಷ್ಟ ಆಗಲ್ಲ ಆಕಿಗೆ. ಅದಕ್ಕಂತ ಕೋಸಂಬರಿ ಮತ್ತು ಟೊಮೆಟೊ ಗೊಜ್ಜು, ಪಲಾವ್ ಮತ್ತು ಕರ್ದಿದ್ದ ಮೆಣ್ಸಿನ್ಕಾಯಿ ರೀ. ಇದು ಗೊಂಜಾಳ ಚೂಡ. ನನ್ನ ಮಗ ಇದ್ರೆ ಗೊಂಜಾಳ ಚೂಡನ ಸ್ವಲ್ಪ ಹಾಕೋರಿ ಮಮ್ಮಿ ಅಂತೇಳಿ ಹಾಕ್ದಾರಿ. ಈಗ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಮನು ನಾನು ನಾಷ್ಟ ಮಾಡಾಕತ್ತೀವಿ. ತನು ಇದ್ರೆ ಒಲ್ಲಂತ್ರಿ. ಅದು ಕ್ಲಾಸ್ ಮುಗಿಸ್ಕೊಂಡು ಬಂದಮೇಲೆ ಅದು ಬೆಳಗ್ಗೆ ಮಾಡಿದ ಸ್ವಲ್ಪ ದಪಾಟಿ ಹಿಟ್ಟಿತ್ತಲ್ಲ, ಅದನ್ನೇ ಮಾಡ್ಕೊಂಡು ತಿಂದಿದ್ಲು. ಅದಕ್ಕೆ ಒಲ್ಲ ಅಂತಂದ್ಲು. ಆಯ್ತು ಬಿಡವ, ಆಮೇಲೆ ಮಾಡ್ತೀನಂತ ನಾನು ಬಿಟ್ಟೇವ್ರಿ. ತನು, ಸಾರಿ, ಮನು ನಾನು ಊಟ ಮಾಡಾಕತ್ತೀವಿ ನೋಡ್ರಿ. ಈಗ ಈ ಮಸ್ತಾಗಿ ಊಟ ಮಾಡಿಬಿಟ್ಟು ಟೈಮ್ ಈಗ 4 ಗಂಟೆ ಆಗೈತ್ರಿ. ಅದು ಮೊನ್ನೆ ಶುಕ್ರವಾರ ಒಡ್ಸ್ಕೊಂಬಂದಿದ್ದು ಕಾಯಿ ಇದ್ವು ಅಲ್ಲ, ಅವೆಲ್ಲ ವೇಸ್ಟ್ ಆಗಕತ್ತಿದ್ವು. ಅಂದ್ರೆ ಬಿಸಿಲು ಇಲ್ಲ ರೀ, ಮಳೆ ಅಂತೂ ಕಂಟಿನ್ಯೂ ಸ್ಟಾರ್ಟ್ ಐತಿ. ಹೀಗಾಗಿ ಅವನ್ನ ಸ್ವಲ್ಪ ತೆಗೆದು ಕೊಡಪ್ಪ, ಅದಕ್ಕೆ ಅದರಲ್ಲಿ ಹೋಳ್ಗೆ ಅಥವಾ ಕಡುಬು ಮಾಡಕ್ಕೆ ಬರ್ತೈತಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಮನು ಹೇಳಿದ್ದೆ ರೀ. ಮನು ಇದ್ರೆ ಅದು ಪಟ್ಟಿ ಒಳಗಿನೆಲ್ಲ ತೆಗೆದ್ಬಿಟ್ಟು ಇಡಾಕತ್ತ ನೋಡ್ರಿ. ತೊಳ್ಕೊಂಬಿಟ್ಟು ಸಣ್ಣಗೆ ಕಟ್ ಮಾಡಿ ಮಿಕ್ಸರ್ಗೆ ಹಾಕಿ ಹೋಳ್ಗೆ ಅಥವಾ ಕಡುಬು ಮಾಡಕ್ಕೆ ಬರ್ತೈತ್ರಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ಮತ್ತು ಜಾಸ್ತಿ ಇದ್ಬಿಟ್ರೆ ಫ್ರಿಜ್ ಒಳಗೂ ಇಟ್ಕೊಳಕ್ಕೆ ಇದು ಆಗಂಗಿಲ್ಲಲ್ರಿ. ಈಗ ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ಮನುಗೆ ಬ್ಯಾಗ್ ಬೇಕಾಗಿತ್ತಂತ ಬ್ಯಾಗ್ ತೊಂಬರಕ್ಕೆ ಹೋಗಿದ್ರು ನಮ್ಮ ಮನೆಯವರು ಮತ್ತು ಮನು. ನಮ್ಮ ತನು ಇದ್ರೆ ಇದೇನು ಸರಿನೇ ಇಲ್ಲ, ಎಷ್ಟು ಲೈಟ್ ವೇಟ್ ಐತಿ, ಎಂಥ ತಂದಿ ಅಂತ ಅನ್ನಕತ್ತಿದ್ಲು. ಮತ್ತು ಮಿಕ್ಸರ್ ಜಾರ್ನು ಅದು ಎರಡಕ್ಕೂ ಬುಷ್ ಹೋಗೈತೆ ಅಂತ ಹೇಳಿದ್ದೆ ಅಲ್ರಿ, ಅವನ್ನ ರಿಪೇರಿ ಮಾಡಿಸ್ಕೊಂಡು ಬಂದರು. ಮಿಕ್ಸರ್ ಇರ್ಲಿಕ್ಕಂದ್ರೆ ಕೈನೇ ಅದೇನು ಕಟ್ಟದಂಗೆ ಆಗ್ಬಿಡ್ತೈತ್ರಿ. ಇವತ್ತು Sunday ಅಲ್ರಿ, ಏನಾದರೂ ಸ್ಪೆಷಲ್ ಮಾಡಿಕೊಡು ಅಂತ ಕೇಳಾಕತ್ತಿದ್ರು ನನ್ನ ಮಕ್ಕಳು. ಏನು ಮಾಡೋದಪ್ಪ ಅಂತೇಳಿ ವಿಚಾರ ಮಾಡಾಕತ್ತಿದ್ದೆ. ಮತ್ತು ಪಾನಿಪುರಿ ಭಾಳ ದಿವಸದಿಂದ ತಿಂದಿದ್ದಿಲ್ಲಲ್ರಿ, ಮತ್ತು ಮಾಡೋದು ಈಜಿ, ಅದಕ್ಕೆ ಪಾನಿಪುರಿ ಮಾಡಿಕೊಟ್ರಾಯ್ತು. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ರೀ ಮನೆಯೊಳಗೆ ಈಜಿಯಾಗಿ ಮಾಡ್ಕೋಬೋದು. ಅದಕ್ಕೆ ಈಗ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸೇವ್ ಫಸ್ಟಿಗೆ ಸೇವ್ ಮಾಡ್ಕೊಂಡಿದ್ದು. ಹೊರಗಡೆಯಿಂದ ತರ್ತೀನಂತಂದ್ರೆ ನಮ್ಮ ಮನೆಯವರು, ಹೊರಗಡೆಯಿಂದ ರೊಕ್ಕ ಕೊಟ್ಟು ತರೋಕ್ಕಿಂತ ರೀ ಮನೆಯೊಳಗೆ 10 ನಿಮಿಷ ಒಳಗಡೆ ರೆಡಿ ಮಾಡಿಬಿಡ್ಬೋದು. ಅಂದ್ರೆ ನಾವು ಅಂಗಡಿಗೆ ಹೋಗಿ ಸೇವ್ ತರೋಕ್ಕಿಂತ ರೀ ಮನೆಯೊಳಗನ ಅದಕ್ಕೆ ಜಲ್ದಿನ ರೆಡಿ ಆಗ್ತಾವೆ. ಜಸ್ಟ್ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು, ಒಂದು 2 ಚಮಚ ಅಕ್ಕಿ ಹಿಟ್ಟು ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಬಿಟ್ಟು ಈ ರೀತಿ ಸೇವ್ ಮಾಡ್ಕೊಂಡ್ಬಿಟ್ರೆ ಮಸ್ತಾಗಿ ಬರ್ತಾವೆ ರೀ ಸಾಫ್ಟಾಗಿ. ಎಷ್ಟು ಮಸ್ತಾಗಿ ಬಂದಾವೆ ನೋಡಿರಿ. 10 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡಿದ್ದು.
ಹಿಟ್ಟು ಕಲ್ಸೋದು ಅಷ್ಟೇ ಕಷ್ಟ ರೀ, ಜಲ್ದಿ ರೆಡಿ ಆಗ್ಬಿಡ್ತಾವೆ. ಎಷ್ಟು ಮಸ್ತಾಗಿ ಬಂದಾವೆ ನೋಡ್ರಿ. ಅಂದ್ರೆ ಸಣ್ಣ ಸೇವ್ ಮಾಡೋ ಮುಂದಾಗ ಅಜ್ವಾನ್ ಹಾಕಕ್ಕೆ ಹೋಗ್ಬಾರ್ದು. ಅಜ್ವಾನ್ ಹಾಕಿಬಿಟ್ರೆ ಅವು ಅದು ಚಕ್ಲಿ ಮನೆ ಒಳಗೆ ಇಳಂಗಿಲ್ಲ ರೀ, ಅಂದ್ರೆ ಸೇವ್ ಬೀಳಂಗಿಲ್ಲ. ಈಗ ಎಲ್ಲನ ಸೇವ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. ಇನ್ನು ಪಾನಿಪುರಿನೂ ತಂದು ಕೊಟ್ಟ ಮನು. ಪಾನಿಪುರಿ ತೊಗೊಂಬ ಅಂದಿದ್ದಕ್ಕೆ, ಅಂದ್ರೆ ಇಲ್ಲೇ ಮನೆ ಪಾನಿಪುರಿ ತೊಗೊಂಬ ಅಂದಿದ್ದಕ್ಕೆ ರೀ ಎಷ್ಟು ಮಾತು ಖರ್ಚು ಮಾಡ್ದೆ ಅಂದ್ರೆ ಮನು. ಆದ್ರೆ ಮಾಡಿದ ತಕ್ಷಣ ತಿಂತಾರು, ಅದಕ್ಕೆ ಸಿಟ್ಟು ಬಂದಿತ್ತು ನನಗೆ. ಯಾಕಂದ್ರೆ ತೊಗೊಂಬ ಅಂತಂದ್ರೆ ಹೆಂಗೆ ಮಾಡ್ತೀರಿ, ತಿನ್ನಕ್ಕಂದ್ರೆ ಹೆಂಗೆ ಬರ್ತೀರಿ ಅಂತ ಎಲ್ಲ ತಾಯಂದಿರು ಅನ್ನೋ ಮಾತು ರೀ. ಆದ್ರೆ ನನಗೂ ಒಂದು ಸಲ ಸಿಟ್ಟು ಬರ್ತೈತಿ, ಯಾಕಂದ್ರೆ ಹೇಳಿದ ತಕ್ಷಣ ಪಟ್ಟಂತೆ ಕೇಳಂಗಿಲ್ಲ. ಈಗ ಎದಕ್ಕೆ ಬೇಕು, ಈಗೇನು ಬೇಡ ಮಮ್ಮಿ ಪಾನಿಪುರಿ, ಮತ್ತೆ ಏನಾರ ಮಾಡ್ರಿ ಅಂತ ಹೇಳಾಕತ್ತಿದ್ದ. ಈಜಿ ಆಗುತ್ತಪ್ಪ, ಮತ್ತು ಭಾಳ ದಿವಸ ತಿಂದಿಲ್ಲ, ತೊಗೊಂಡ್ ಬಾ ಅಂತ ಅಂದಿದ್ದಕ್ಕೆ ಶಟ್ಕೊಂಡು ಹೋಗ್ಬಿಟ್ಟು ತಂದ ರೀ. ಅಂದ್ರೆ ತಿನ್ನಕ್ಕಾದ್ರೆ ಈಜಿ ಆಗ್ತೈತಿ, ತಂದು ಕೊಡೋಕಾದ್ರೆ ಕಷ್ಟ ಆಗ್ತೈತಿ. ಎಲ್ಲರ ಮನೆಯೊಳಗೆ ಮಕ್ಳು ಹಂಗೆ ರೀ, ಈಗಿನ ಜನ್ರೇಷನ್ ಹಂಗೆ. ನಾವು ಸಣ್ಣವ್ರು ಇದ್ದಾಗ ನಮ್ಮ ಮನಿದ ಕೆಲಸ ಅಲ್ಲದೆ ಬಾಜುಕಿನ ಮನೆಯವರು, ಎದುರಿನ ಮನೆಯವ್ರದ್ದು ಎಲ್ಲರ ಮಾತನ್ನು ಕೇಳೋದು. ಅವಾಗ ಆಯಿಗಳೆಲ್ಲ ಕುಂತಿರ್ತಿರಲ್ರಿ, ಒಂದು ಕಡ್ಡೆ ಬಿ ತೊಗೊಂಬ, ಒಂದು ಸಕ್ರೆ ತೊಗೊಂಬ, ಚಹಾ ಪುಡಿ ತೊಗೊಂಬ, ಎದಕ್ಕಾದರೂ ಕಳ್ಸೋದು ಕಳಿಸ್ತಿದ್ರ ರೀ. ಅವಾಗೆಲ್ಲ ಜಾಸ್ತಿ ತಂದು ಇಡ್ತಿದ್ದಿಲ್ಲ ಯಾರು, ಅಷ್ಟೇ ಸ್ವಲ್ಪ ಸ್ವಲ್ಪ ತರಿಸ್ತಿದ್ರಲ್ಲ. ಡೈಲಿ ಏನಾದರೂ ಒಂದು ಹೇಳ್ತಾನೆ ಇರ್ತಿದ್ರು. ಸಾಲಿಯಿಂದ ಬಂದ ತಕ್ಷಣ ಫಸ್ಟಿಗೆ ಅವ್ರು ಹೇಳಿದ್ದೆಲ್ಲನ ಕೇಳೋದು, ಓಡಾಡ್ಬಿಟ್ಟು ತಂದು ಕೊಡೋದು ಮಾಡ್ತಿದ್ವಿ. ಬಟ್ ಈಗಿನ ಮಕ್ಳು ಹೆಂಗೆ ಗೊತ್ತೇನ್ರಿ, ಏನಾರು ಒಂದು ಕೆಲಸ ಹೇಳಿಬಿಟ್ರೆ ಅವರಿಗೆ ಭಾಳ ಸಿಟ್ಟು ಬಂದುಬಿಡ್ತೈತ್ರಿ. ಅವ್ರು ಹೇಳಿದ್ದ ನಾವು ಕೇಳಬೇಕು, ನಾವು ಹೇಳಿದ್ದವ್ರಿಗೆ ಕೇಳಾಕ ಪೇಷನ್ಸ್ ಇರಲ್ಲ ರೀ. ಈಗಿನ ಮಕ್ಳಿಗೆ ಹಂಗೆ ಆಗ್ಬಿಟ್ಟೈತಿ. ಯಾಕಂದ್ರೆ ಮೊಬೈಲ್ ನೋಡಿ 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 ಏನು ಅಂತಾರಲ್ಲ, ಪೇಷನ್ಸನ್ನ ಕಮ್ಮಿ ಆಗ್ಬಿಟ್ಟೈತಿ. ಏನು ಹೇಳ್ಬಿಟ್ರೂ ಕೇಳೋ ಮನಸ್ಥಿತಿನೇ ಕಮ್ಮಿ ಆಗ್ಬಿಟ್ಟೈತ್ರಿ. ಅವಾಗೆಲ್ಲ ನಾವು ಎಷ್ಟು ಅಂದ್ರೆ ನಮ್ಮ ಮನ್ಯಾಗ ತಂದೆ ತಾಯಿಗೆ ಅಂಜೋದಲ್ದನ ಹೊರಗಿನ ಮಂದಿಗೆ ಸಹಿತ ಅನ್ಸ್ತಿದ್ವಿ, ಏನು ಅಂತಾರೇನಪ್ಪ ಅಂತೇಳಿ. ಬಟ್ ಈಗ ಯಾರಿಗೆ ಅಂಜಾಕೂ ಹೋಗಂಗಿಲ್ಲ ರೀ, ದೊಡ್ಡವ್ರಿಗೆ ಅಂಜಿಕೆ ಅಂತ ಹೋಗ್ಬಿಟ್ಟೈತಿ ಮಕ್ಕಳಿಗೆ. ಈಗ ಪಾನಿಪುರಿ ಎಲ್ಲ ಫ್ರೈ ಮಾಡಿ ತಂದು ಇಟ್ಟಿದ್ದೀನಿ ನೋಡಿರಿ. ಮಸ್ತಾಗಿ ಪಾನಿಪುರಿ ಮತ್ತು ಸೇವು ಮತ್ತು ತನು ಇದ್ರೆ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಮಾಡಿದ್ಲು. ಮತ್ತು ಆಲೂ ಭಾಜಿ ರೀ, ಅಂದ್ರೆ ಬಟಾಟಿ ಪಲ್ಯ ಅದನ್ನು ಮಾಡಿದ್ದು. ಸಿಂಪಲಾಗಿ ಈ ರೀತಿ Sunday party ಮಾಡಾಕತ್ತಿದ್ರಿ, ಅಂದ್ರೆ ಪಾನಿಪುರಿ ಪಾರ್ಟಿ ಮಾಡಾಕತ್ತಿದ್ದು. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಈಸಿಯಾಗಿ ಮತ್ತು ಸಿಂಪಲ್ಲಾಗಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಹೊರಗಡೆ ಹೋಗಿ ಜಾಸ್ತಿ ರೊಕ್ಕ ಕೊಟ್ಟು ತಿನ್ನೋಕ್ಕಿಂತ ರೀ ಮನೆಯೊಳಗೆ ಕಮ್ಮಿ ರೊಕ್ಕನೂ ಮತ್ತು ನಮ್ಮ ಕಣ್ಣಾರೆ ನಮ್ಮ ಕೈಯಾರೆ ಮಾಡಿರ್ತೀವಲ್ಲ, ಅಂದ್ರೆ ನೋಡಿಬಿಟ್ಟು ಮಾಡಿರ್ತೀವಲ್ಲ, ಸ್ವಲ್ಪ ಚಲೋತ್ನಾಗ ಚಲೋ ಇರ್ತೈತಿ. ಅದಕ್ಕೆ ಜಾಸ್ತಿ ಮನೆಯೊಳಗೆ ಮಾಡಿ ತಿನ್ನೋದೇ ಬೆಸ್ಟ್ ಅಂತ ನನಗೆ ಅನ್ಸುತ್ತೆ. ಈಗ ಎಲ್ಲರೂ ಫುಲ್ ಖುಷಿಪಟ್ಟು ತಿನ್ನಾಕತ್ತಾರ ನೋಡ್ರಿ. ನನಗೂ ಖುಷಿ ಆಗ್ತೈತಿ ನಾನು ಮಾಡಿದ ಅಡ್ಗೆನ ಯಾರೆಲ್ಲ ಖುಷಿಪಟ್ಟು ತಿಂತಾರಲ್ಲ, ಅಂದ್ರೆ ಎಲ್ಲರೂ ಖುಷಿಪಟ್ಟು ತಿಂತಾರೆ, ನನಗೆ ಡಬಲ್ ಖುಷಿ ಆಗ್ತೈತಿ ಮಾಡಿಕೊಡೋದ್ರೊಳಗೆ ರೀ. ಸಿಕ್ಕಾಪಟ್ಟೆ ಖುಷಿ ಐತಿ ನನಗಂತೂ. ಈಗ ಎಲ್ಲರೂ ಮಸ್ತಾಗಿ Sunday party enjoy ಮಾಡಾಕತ್ತಿದ್ದು ನೋಡ್ರಿ. ಸಿಂಪಲ್ಲಾಗಿ ಈ ರೀತಿ ಏನಿರುತ್ತೋ ಅದ್ರೊಳಗೆ ಖುಷಿ ಪಡೋದು ಒಂದು ಏನಂತಾರೆ, ಮನ್ಸಿಗೆ ಖುಷಿ ಆಗ್ತೈತ್ರಿ. ಈಗ ಎಲ್ಲರೂ ಪಾನಿಪುರಿ ತಿನ್ನಾಕತ್ತೀವಿ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ ಮತ್ತೆ ಹೊಸ ವ್ಲಾಗ್ ಜೊತೆಗೆ.